Hey guys, welcome back to new vlog. ಈಗ ಆ್ಯಕ್ಚುಲಿ ಇವಾಗ ಜಸ್ಟ್ ತಾನೇ ಊಟ ಎಲ್ಲ ಆಯಿತು ಗುರು. ಆ, ಬೆಳಿಗ್ಗೆ ಸ್ವಲ್ಪ ಫುಲ್ಲು ಬ್ಯುಸಿ ಇದ್ದೆ. ಬ್ಯುಸಿ ಅಂದರೆ ಟೆಸ್ಟ್ ಎಲ್ಲ ಇತ್ತಲ್ಲ, ಸೊ ಅದಕ್ಕೆ ಬೆಳಗ್ಗೆ ಏನು ವ್ಲಾಗ್ ಏನು ಶುರು ಮಾಡಿರಲಿಲ್ಲ. ಮಧ್ಯಾಹ್ನ ಹಂಗೆ ಶುರು ಮಾಡೋಣ ಅಂದ್ಕೊಂಡೆ, ಈಗ ಶುರು ಮಾಡಿದ್ದೀನಿ. ಈಗ ಮತ್ತೆ ಈಗ ಕಾಲೇಜ್ ಕಡೆ ಎಲ್ಲ ಹೋಗಬೇಕು ಒಂದು ಮೂರು ಗಂಟೆ ಹಂಗೆ. ಆದರೆ ಇವಾಗ ಟೈಮು ಎರಡು ಗಂಟೆ ಆಗೈತೆ. ಸ್ವಲ್ಪ ಅದು ಇದು ಏನೇನೋ ಆ್ಯಕ್ಟಿವಿಟಿ ಐತೆ, ಅದಕ್ಕೆ ಸ್ವಲ್ಪ ಏನೇನೋ ಬರೀಬೇಕು ರಿಪೋರ್ಟ್ ಎಲ್ಲ. ನಮ್ಮಮ್ಮ ಇಲ್ಲಿ ಸಾಂಬಾರೇನೋ ಮಾಡ್ತವ್ರೆ, ಸೊಪ್ಪಿನ ಸಾಂಬಾರು, ಫುಲ್ ಸೊಪ್ಪೆಲ್ಲ ಫುಲ್ಲು ಕಟ್ ಮಾಡ್ತವ್ರೆ. ಸರಿ, ಹೋಗಿ ಬರ್ತೀನಿ. ಚಲೋ ಗೈಸ್, ಹೋಗ್ಬಿಟ್ಟು ಬರೋಣ.
ಹಿಂಗಿದ್ರೆ ಆಮೇಲೆ ಕತ್ತೆ ಕಡ್ಲ.
ಹಾಂ.
ಹಂಗ್ ಬಿದ್ದಿಯಲ್ಲ.
ಹೆಂಗೆ?
ಅಯ್ಯೋ, ಹೋಗ್ತಿತ್ತು.
ವೆಯ್ಟ್ ಐತೈತೆಲ್ಲ.
ಈಗ ಇವ್ ಅಮ್ಮಿನ ಇದೆಯಾ? ನನ್ನ ಬಿದ್ರೆ ಹೋಯ್ತಲ್ಲ. ಎಷ್ಟೇ ಇಲ್ಲ.
ನಾನು ಒಂದು ಎಪ್ಪತ್ತ ಆರೋ ಎಂಟು ದಿನ.
ನಂಗಿಂತ ಇಪ್ಪತ್ತು ಕೆ ಜಾಸ್ತಿ ಇದೆಯಲ್ಲ.
ಗೈಸ್, ಇಲ್ಲಿ ಮಲ್ಗಿರೋದು ನಮ್ಮ ನವೀನ.
ಅದನ್ನೂ ವಿಡಿಯೋ ಮಾಡ್ತೀಯಲ್ಲ, ಸುಮ್ಮನೆ ನಗಾಡ್ತಾರೆ.
ನಗಾಡ್ಲಿ ಅಂತಾನೆ ಜನರಿಗೆ ನಗ್ ನಗಿಸ್ಬೇಕು.
ಸುಮ್ಮನೆ ಇರ್ಲ.
ನೋಡಿ, ಈ ನನ್ನ ಮಗ ಪಿ ಜಿಗೆ ಬಂದ್ಬಿಟ್ಟು ಓದ್ ಓದ್ಕೊಳ್ಳೋದಲ್ಲ, ಮಲ್ಕೊಂಡವನೆ. ಏನ್ ಬರ್ಕೊಳ್ಳೋದು ಏನು ಇಲ್ಲ ನನ್ನ ಮಗಂಗೆ.
ಸುಮ್ಮನೆ ಇರ್ಲ, ಬರ್ದಾಯ್ತಲ್ಲ.
ಗೈಸ್, ಇವನು ಒಂಥರ ಹೆಂಗೆ ಅಂದ್ರೆ ಈ ಮಿನಿ ಟಾಪರ್ ಹಂಗೆ. ಈ ಜಾಸ್ತಿ ದೊಡ್ಡ ಟಾಪರ್ ಹೆಂಗೆ ಅಂದ್ರೆ ಜಾಸ್ತಿ ಅವರು ಸೌಂಡ್ ಮಾಡ್ತಾರೆ. ಇವನು ಹಂಗಲ್ಲ, ಮಿನಿ ಟಾಪರು, ಸೌಂಡ್ ಇಲ್ದಂಗೆ ಫುಲ್ ಟಾಪರ್ ಆಗ್ತಾನೆ ಇವನು. ಆ ಥರ ಸ್ಪೆಷಾಲಿಟಿ. ಇವ್ನು ನವೀನ ಅಂತ. ಕ್ಲೀನಾಗಿ ಮಕ್ಕ ನೋಡ್ಕೊಬಿಡಿ. ಲವ್ ಕೊಡ್ಲ ಗೀಬಾಲ.
ಕರಾಕಿ ಕರಾಕ್ ತಕೊಡ್ತೀನಿ, ಸುಮ್ಮನೆ ಇರ್ಲ.
ಎಲ್ರು ಈಗ ಇಲ್ಲಿ ಊಟ ಎಲ್ಲ ಮಾಡ್ತವ್ರೆ. ಬಿಡು ಮಚ್ಚ, ನೀನು ತೋರ್ಸಲ್ಲ, ತೋರ್ಸ್ಲಾ? ಹಾ, ಅರ್ಥ ಆಯ್ತು ಬಿಡಿ.
ಹಂಗಂತೀರಾ ತೋರ್ಸಲ್ಲ ಅಂತ, ಆಮೇಲೆ ಕಟ್ ಮಾಡ್ತೀನಿ ಅಂತೀರ, ಹಾಕಿರ್ತೀರಾ. ನಿಮ್ ಬನಿಯನೆಲ್ಲ ಇರ್ತೀನಿ, ಹಾಕ್ಬೇಡ್ರಿ.
ಪಾಪ ಗುರು. ಗೈಸ್, ನಮ್ ಲವನ್ ಲ್ಯಾಪ್ಟಾಪ್ ನೋಡಿ ಹೆಂಗೈತೆ, ಫುಲ್ ಜಿಗಿ ಜಿಗಿ ಅನ್ಸ್ತಾ ಇರ್ತಾನೆ. ಅವಾಗ ಅವಾಗ ಇಲ್ಲಿ ಲೈಟ್ ಎಲ್ಲ ಫುಲ್ ಬ್ಲಿಂಕ್ ಆಗ್ತಿರುತ್ತೆ.
ಜಾತ್ರೆ ಲ್ಯಾಪ್ಟಾಪ್ ಅದು.
ಲೋ, ಜಾತ್ರೆ ಅಂತೀಯಲ್ಲ ಲೋ.
ನಮ್ಮ ಕಡೆ ಜಾತ್ರೆ ಲ್ಯಾಪ್ಟಾಪ್ ಅಂತಾರದ.
ಹೌದಾ?
ಹ್ಞೂ.
ನಮ್ ಕಡೆನೂ ಅಷ್ಟು ಹಿಂಗ್ ಲೈಟಿಂಗ್ ಹತ್ತಿದ್ರೆ ಪಕ್ಕ ಪಕ್ಕ ಅಂತ. ಲೋ ರಾಘು, ಬಿಡು, ಊಟ ಬೇರೆ ಮಾಡ್ತಾನೆ ನಮ್ ರಾಘು.
ಅಲ್ಲ, ಊಟ ಮಾಡ್ತಿದೀನಿ, ಅಲ್ಲಿ ಕೂತ್ಕೊಂಡು ಎಂಡ ಹಾಕೊಂಡು ನೀರ್ ಎತ್ಕೊಳಕ್ ಕಷ್ಟನಾ?
ಅದಕ್ಕೆ ಬರ್ಲಿಲ್ವಾ? ಮೂಲಂಗಿಲ್ಲ ತಿನ್ಲ, ಅದ್ಯಾಕ್ಲಾ ಆಗಿತ್ತಿದ್ಯಾ? ಗೈಸ್, ಈಗ ನಮ್ ರಾಘು ಈಗ ತಲೆಗೆ ಎಣ್ಣೆ ಹಚ್ಕೊಂಡವನೆ. ಆಕ್ಚುಲಿ ಇವನೇ ಹಚ್ಕೊಂಡಿಲ್ಲ, ನಮ್ ಜಯ ಕ್ಲೀನಾಗಿ ಮಸಾಜ್ ಮಾಡಿ ಹಚ್ಚೋನೆ. ನಂಗೂ ಕರ್ದ, ಬಾ ನಿಂಗೂ ಹಚ್ತೀನಿ ಅಂತ.
ಅವ್ನು ಬೇರೆ
ಆ, ಮಾಡ್ತಿದ್ದೀನಿ.
ಪುಣ್ಯ ಮಾಡಿರ್ಬೇಕು ಎಣ್ಣೆ ಹಚ್ಚಿಸ್ಕೊಳಕ್ಕೆ.
ಲೋ ದಯಾ, ನಿಂದು ಕಾಂಟ್ಯಾಕ್ಟ್ ನಂಬರ್ ಇಲ್ಲಿ ಹಾಕಿರ್ತೀನಿ. ಯಾರ್ಯಾರು ಎಣ್ಣೆ ಹಚ್ಕೋಬೇಕು ಒಂದು ಅರವತ್ತು ರೂಪಾಯಿ ಇಷ್ಟು ಅಂತ ಮಾಡ್ಲಾತ್ಲಗಿ.
ಉಂಕಂಡ ಬೆಟರ್ ಒಳ್ಳೆ ಬಿಸ್ನೆಸ್.
ಗೈಸ್ ನಿಜ ಹೆಂಗ್ ಮಾಡ್ತಾನಂತ ಗೊತ್ತಾ? ನಂಗೆ ಇನ್ನೂ ಮಾಡಿಲ್ಲ.
ಇನ್ನು ಮಾಡಿಲ್ಲ.
ಮಸಾಜ್ ಕಣ್ಲಾ, ಯಾರ್ ಗುರು ಅವನು?
ಹೆಂಗ್ ಮಲ್ಗೊಂಡ್ ನೋಡೋದು?
ಇನ್ನು ಮಾಡಿಲ್ಲ ಇವತ್ತು ಇವತ್ತು ಮಾಡ್ಕೊಂಡು.
ಬರೀ ಈಗ ರಾಘುಗೆ ಮಸಾಜ್ ಮಾಡೋನೆ, ನಂಗಿನ್ನೂ ಮಾಡಿಲ್ಲ.
ಶರತ್ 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 ಶರತ್.
ನಾನು ಆದ್ರೆ ಒಂದು ಸಂಜೆಗೆ ಮಾಡಿಸ್ಕೊತೀನಿ. ನಮ್ ಶರತ್ ನೋಡಿ ಹೆಂಗ್ ಕೂತವನೆ.
ಹುಲಿ ಹುಲಿ.
ಲೋ ಹುಲಿ, ಊಟ ಮಾಡ್ಲಾ ಬಿಡ್ಲಾ ಫೋನ?
ಹೌದು,
ಮಾಡ್ದ ಊಟ?
ಮಾಡಿಲ್ಲ. ಅವ್ನು ಟ್ವೆಲ್ತ್ ಫೇಲ್ ಮೂವಿ ನೋಡ್ತಾನೆ.
ಟ್ವೆಲ್ತ್ ಫೇಲಾ?
ಹ್ಮ್
ಓ ಫುಲ್ಲು ಅಣ್ಣ ಇನ್ಸ್ಪೈರ್ ಆಗೋಕ್ಕೆ
ಮೂವಿ ನೋಡು, ಸೆಕ್ಸಿ ಐತೆ,
ಚೆನ್ನಾಗೈತೆ ಅಂತಲ್ವಾ? ನೋಡ್ಬೇಕು.
ಇನ್ಸ್ಪೈರ್.
ಹಾ ನಮ್ಮ ಹುಡುಗಿ ಈಗ ಅದಕ್ಕೆ ಸ್ವಲ್ಪ ಹೊತ್ತು ಸಮಾಧಾನ ಮಾಡ್ಬಿಟ್ಟು ಬಂದೆ.
ನಿಮ್ಮ ಹುಡುಗಿ
ಪಿಜಿಲ್ ಮಲಗಿಸ್ತಿದ್ಯಾ?
ಹ್ಞೂ ಇಲ್ಲೇ ನಮ್ಮ ಹುಡುಗಿ. ನೀನು ಯಾರು ಅನ್ಕಂಡೆ ಚಿರಂಜೀವಿ?
ನಾನು ಅವರು ಅನ್ಕಂಡೆ.
ಯಾರು ಹೇಳು?
ಅವರು
ಅವರೆಲ್ಲ ಇಲ್ಲೆಲ್ಲ ಹೇಳ್ಬಾರ್ದಪ್ಪ.
ಅಂದ್ರೆ ಪರವಾಗಿಲ್ಲ.
ನೀನ್ ನೀನ್
ಹಾ
ಬೇಗ ಮತ್ತೆ ಯಾಕೆ ವಿಡಿಯೋ ಮಾಡ್ತಿದ್ಯಾ?
ಹಾ,
ಯಾಕೆ ಮಾಡ್ತಿದ್ಯಪ್ಪ?
ವಿ
ಯಾಕೆ ಮಾಡ್ತಿದ್ಯಪ್ಪ?
ವಿಡಿಯೋದು ನನಗಿಷ್ಟ, ನಾನು ಮಾಡ್ತೀನಿ. ಅಯ್ಯೋ
ನೀನೆಲ್ಲ ಹೇಳ್ಬಾರ್ದಿತ್ತು.
ಅಯ್ಯೋ, ಅವನ ಇಷ್ಟ ಅವನು ಹೇಳ್ತಾನಪ್ಪ ವಿಡಿಯೋ.
ಹ್ಮ್.
ಅಲ್ಲ, ನಾನು ಏನು ಹೇಳ್ಬೇಡ ಅಂತ ಏನು ಹೇಳಲಿಲ್ಲ.
ಹಾ, ಹೇಳ್ಬೇಡ ಅಂತ ಹೇಳಿದ್ದೆ ಅವಾಗ, ಇವಾಗ ತಾನೆ.
ಬೇಗ ಊಟ ಮಾಡಿ ಸ್ಫೂರ್ತಿ ಕೆಫೆಗೆ ಹೋಗೋಣ, ಸ್ಫೂರ್ತಿ ಕಾಫಿ.
ಹೆಣ್ಣು ಹುಡ್ತೀವಿ ಅಂತ ಹಾಕ್ಲ ಅವನಿಗೆ.
ಹಾ ಯಾರಿಗಿವನ್ಗ?
ಹೆಣ್ಣು ಹುಡ್ತೀವಿ ಅಂತ ಹಾಕು. ಹ್ಞೂ,
ಗೈಸ್ ನಮ್ಮ ರಾಘುಗೆ ಹೆಣ್ಣು ಹುಡುಕ್ತಿದೀವಿ, ಯಾರಾದ್ರೂ ಇದ್ರೆ ಕಮೆಂಟ್ ಮಾಡಿ.
ಯಾರಾದ್ರೂ ಇದ್ರೆ ಕಮೆಂಟ್ ಮಾಡಿ ಅಂತ ಹಾಕು. ಅವ್ನ ಫೋಟೋ ಸೆಂಡ್ ಮಾಡಿ ಅನ್ನು.
ಅವನೊಂದು ದೊಡ್ಡ ಚೈಲ್ಡು, ನೀನೊಂದು ದೊಡ್ಡ ಚೈಲ್ಡು.
ಅದಕ್ಕೆ ಕಣೆ ದೊಡ್ಡ ಹೆಣ್ಣು ಹುಡ್ತಿರೋದು.
ನನಗೆ ಹೆಂಗ <laughs> ಕರೆಕ್ಟಾಗಿ ಹೇಳ್ದ. ಅದಕ್ಕೆ ಯಾಕೆ ಬೇಜಾರು ಮಾಡ್ಕತ್ತೀಯ?
ಇಪ್ಪತ್ಮೂರು ಇಪ್ಪತ್ನಾಲ್ಕು ವರ್ಷಕ್ಕೆ ಮದುವೆ ಆದ್ರೆ ಇನ್ಯಾವಾಗ ನಲ್ವತ್ ಮೂವತ್ತು ವರ್ಷಕ್ಕೆ ಆಗಕ್ಕಾಗುತ್ತಾ?
ಸನ್ಯಾಸಿ ಆಯ್ತೀನಿ ಕಣ.
ಹಿಂಗಂದವ್ರೆ ಮದ್ವೆ ಆಗಿ ಎರಡೆರಡು ಮಕ್ಳು ಇರ್ತಾರೆ.
ಇಲ್ವಲ್ಲ ಈಗ.
ಹಾ.
ಆಯ್ತಾ ನಿನ್ನೊಂದ್ ಸ್ವಲ್ಪ ದಿನ.
ಆ್ಯಕ್ಚುಲಿ ಇವಾಗ ಸ್ವಲ್ಪ ಬಿಸಿಲಿತ್ತು, ಸ್ವಲ್ಪ ಅಲ್ಲ ಸ್ವಲ್ಪ ಜಾಸ್ತಿನೇ ಬಿಸಿಲಿತ್ತು. ಏನಪ್ಪ ಇದ್ದಕ್ಕಿದ್ದಂಗೆ ಸಡನ್ನಾಗಿ ಲೈಟಾಗಿ ಮೋಡ ಆದಂಗೆ ಅನಿಸ್ತೈತೆ. ಬಟ್ ಆದ್ರೂ ಹೆವಿ ಅಂದರೆ ಹೆವಿ ಸೆಕೆ ಗುರು. ಇಲ್ಲಿ ರೂಮಲ್ಲಿ ಫ್ಯಾನು ಹಾಕಿದ್ರು ಸೆಕೆ ಅಂತೂ ಹೋಗ್ತಿಲ್ಲ. ಈಗ ನಮ್ಮ ದಯ ಏನೋ ಈಗ ಹೇಳ್ದ, ತಲೆಗೆ ಎಣ್ಣೆ ಹಚ್ಕೊಡ್ತೀನಿ ಬೇಕಾದ್ರೆ ಎಣ್ಣೆ ತಗೊಂಡು ಬಾ ಅಂತ. ಈಗ ಬನ್ನಿ, ಈಗ ಮನೆಗೆ ಹೋಗಿ ಬಟ್ಟೆ ಎಲ್ಲ ಬದಲಾಯಿಸ್ಕೊಂಡು.
I'm feeling it. My bones telling me it's right. It's so different. But when you take me.
ಟಂಟಡಾಯಿಂಟ್ ಎಲ್ಲಿಲ್ಲವಾ?
ಎಲ್ರಿ ಚಕ್ರಮ್ ಬಂದಿದ್ದು? ಚಕ್ರಮ್
ಏನ್ರಿ ಅಂದಿದ್ದು?
ನಾಗರಬಾವಿ ಗೈಸ್, ಸಂತ ನಾಗರಬಾವಿ ಸಿಕ್ತು ಇದೆಯಾ? ದಯ ಸ್ವಲ್ಪ ಸ್ಮೈಲ್ ಕೊಡ್ರಿ.
ಏನು ಬೇಡ, ಒಟ್ನಲ್ಲಿ ಆಗ ಹಾಕಿ ನನ್ಗೆ.
ಓಹೋ, ಬಾಳೆನೇನ ಅದು ಅಷ್ಟು ದೊಡ್ಡದು?
ಹಣ್ಣಾಗಿಲ್ಲ ಅಂದಲ್ಲ.
ಹಣ್ಣಾಗಿಲ್ಲ ಅಂತ ಮತ್ತೆ ಕೊಡ್ತಿದ್ಯಲ್ಲ. ಗೈಸ್, ನಮ್ ರಾಗು ಪಚ್ಚ ಬಾಳೆಹಣ್ಣು ಕೊಟ್ಟವನೆ, ಅದು ಕಾಯಿ ಅಪ್ಪ ಕಾಯಿ ಕೊಟ್ಟವನೆ ನಮ್ ರಾಗು. ಅಲ್ಲ, ನಮ್ ದಯ ಈಗ ಎಣ್ಣೆ ಹಚ್ಚಕ್ ಈಗ ಶುರು ಮಾಡೋನೆ.
ತಿಂತ್ಯ ಕೊಡು.
ಓ, ನಾಳೆ ಹೊರಟ?
ಗೊತ್ತಿಲ್ಲ, ನಾಳೆನೋ ನಾಡಿದ್ದು ಹೋಗ್ತೀನಿ, ಹಬ್ಬ ಅಲ್ವಾ.
ನೈಟ್ ಹೊರಟೆ
ನೀನುವಾ?
ನಾನು ಇವತ್ತು ನೈಟ್ ಎಂಟು ಗಂಟೆ ಹೊರಟೆ.
ಎಲ್ಲಿಗ್ಲಾ? ಮೈಸೂರ್ಗ?
ಆ ಕಡೆ ಕಡೆ.
ನಾಡಿದ್ದೋಗೋದ್ ಬಿಡ್ಲಾ?
Not a word about the night. पर अगर रात को ड्राइव पे जाओ तो कहेंगे छोटे भाई को।
ಗೈಸ್, ಅಂತೂ ಫೈನಲ್ ಆಗಿ ನಮ್ಮ ದಯಾಕುಮಾರ್ ಅವರು ಇಟ್ಕೊಬರ್ತೀನಿ ತಗೈತ್.
ನೀರ್ ಹಿಡ್ಕೊ ಬರಕ್ ಹೋಗಿ.
ಫಸ್ಟ್ ಇಷ್ಟು ಕುಡಿ ಫಸ್ಟು. ಗೈಸ್ ನೋಡಿ ಎಷ್ಟು ಕೆಲಸ ಮಾಡಿಸ್ತಾನೆ ಇಲ್ಲಿಗೆ ಬಂದ್ರೆ. ಆ ದಯಾನಂದ್ ಅಂತೂ
ನಾವ್ ಹಿಡ್ಕೊ ಬರೋದು ನೀರ್ನ ಕಷ್ಟಪಟ್ಟು ಬಂದು ಬಂದು ಗಡ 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 ಅಂತ ಕುಟ್ಬಿಟ್ಟು
ಏನ್ ಮಾನೆ, ಏನ್ ಮೂರ್ನಾಲ್ಕು ಕಿಲೋಮೀಟರ್ ನಡ್ಕೋಗಿ ಇಟ್ಕೊ ಬರ್ತೀಯಾ?
ಒಟ್ನಲ್ಲಿ ನಾನು ಎಲ್ಲಾರ ಹತ್ರ ಹಿಡ್ಕೊ ಬರ್ತೀನಿ ತಾನೆ.
ತಡಿ ಆಯ್ತಾ ಗೈಸ್, ಅದೇ ನಮ್ಮ ದಯಾಕುಮಾರ್ ಅವರು ಫುಲ್ಲು ಕ್ಲೀನಾಗಿ ತಲೆಗೆಲ್ಲ ಎಣ್ಣೆ ಎಲ್ಲ ಹಚ್ಚಿ ಕ್ಲೀನಾಗಿ ಮಸಾಜ್ ಎಲ್ಲ ಮಾಡಿ ಒಂದು ಅರ್ಧ ಗಂಟೆ ಅಥವಾ ಇಪ್ಪತ್ತು ನಿಮಿಷ ಎಷ್ಟೋ ಮಾಡ್ದ. ಮರ ಸಖತ್ತಾಗಿ ಮಾಡ್ದ ಗುರು. ನಂಗೆ ಅವ್ರು ಮಾಡ್ತಿರ್ಬೇಕಾದ್ರೆ ನಂಗೆ ಫುಲ್ಲು ನಿದ್ದೆ. ಇಲ್ಲ ಹಾಕಿಲ್ಲ ನಿನ್ನ ಫೋನ್ ನಂಬರು.
Me to the light, it's like a cigarette. Yeah. And I'm burning at your lips. Start so innocent.
Sharath Sharath Raghu tea ಹೇಳು.
Then you kick it.
ಗೈಸ್, ನಮ್ ರಾಘುಗೂ ಸಿಕ್ಕವ್ರೆ ಗುರು, ನಜ್ಜಿ ನಮ್ಗೆ ಸಿಕ್ಕಿಲ್ಲ ಇನ್ನು.
ತಗೊಂಡು ನೋಡು ಅಮ್ಮ.
ಸಾರಿ ಗೈಸ್, ಮಿಸ್ಅಂಡರ್ಸ್ಟ್ಯಾಂಡ್, ಅವ್ರ ಅಮ್ಮ ಅಂತೆ. ಅಣ್ಣ ಮೂರ್ ಕಾಫಿ ಆಯ್ತಾ? ತಗೋ ತಡಿ, ಹಂಗೆ ಇವನ್ಗೂ ಕೊಡು. ಏನ್ ಶರತ್ ಬಾದಾಮಿ ಹೇಳೋನೆ? ಶರತ್ ಬಾದಾಮಿ ಹೇಳಿದ್ದೆ ನಂಗೆ. ಹಾ ಇರ್ಲಿ ಬಿಡು, ನಾನು ಹೇಳಿದ್ದು. ಗೈಸ್ ಆಕ್ಚುಲಿ ಇವತ್ತು ಸ್ವಲ್ಪ ಡಿಫ್ರೆಂಟು ಕಾಫಿ ಕುಡಿಯೋಣ ಅಂತ ಕಾಫಿನೇ ಆರ್ಡ್ರ್ ಮಾಡಿದ್ದು, ಬಟ್ ಅಲ್ಲಿ ಯಾಕೋ ಗೊತ್ತಿಲ್ಲ
ಡಿಫ್ಲೆಂಟ್ ಡಿಫ್ಲೆಂಟ್
ಡಿಫ್ರೆಂಟ್ ಬಾದಾಮಿ ಬಾದಾಮಿ ಮಿಲ್ಕ್ ಕುಡಿಯೋಣ ಅನ್ಸ್ತು. ಸೊ ಅದಕ್ಕೆ ಈಗ ಬಾದಾಮಿ ಹಾಲು ತಗೊಂಡೆ.
ನಿಮ್ಗೊಂದು ಕೋಲ್ಡ್ ಕಾಫಿ ಸಿಕ್ಕಲ್ವಾ?
ಚೆನ್ನಾಗೈತೆ.
ಸಿಗುತ್ತಲ್ವಾ?
ಇಲ್ಲಿ ಕೋಲ್ಡ್ ಕಾಫಿ ಸಿಗಲ್ಲ, ಓನ್ಲಿ ಹಾಟ್ ಕಾಫಿ.
ಹಟ್ಟಿ ಕಾಫಿ ಸಿಗುತ್ತೆ, ಹಟ್ಟಿ ಕಾಫಿಲಿ
ಹ್ಞೂ ಅಲ್ಲಿ ಸಿಗುತ್ತೆ. ಅಲ್ಲಿ ಎಷ್ಟು ಅರವತ್ತು ಅನ್ಸುತ್ತಲ್ಲ
ninety.
Up and now I want to show you all what you deserve. And oh, we got so much to learn. And
guys. ಹಂಗೆ ಇಲ್ಲಿ ಕಾಫಿ ಕುಡ್ಕೊಂಡು ಬಂದು ಈಗ ಇಲ್ಲಿ ಎಸ್ ಆರ್ ಎಸ್ ಬೇಕ್ರಿ ಕಡೆಗೆ ಈಗ ಬಂದಿದ್ದೀವಿ. ಯಾಕೆಂದರೆ ಇಲ್ಲಿ ಜಾಂಬನ್ನು ಫೇಮಸ್ಸು. ಈಗ ಜಾಂಬನ್ ತಿನ್ನೋಣ ಅಂತ ಇಲ್ಲಿ ಬಂದಿದ್ದೀವಿ. ಬನ್ನಿ.
ಫೇಮಸ್ ಹಾಸನಕ್ಕೆ ಫೇಮಸ್.
ಹಾಂ ಹಾಂ ಹಾಸನಕ್ಕೆ ಫೇಮಸ್ ಅದು. ಜಾಂಬನಲ್ಲಿ ಹಾಸನಕ್ಕೆ famous S R S bakery. ಇದು ಎಲ್ಲೈತೆ ಅಂದರೆ ಎನ್ ಸಿ ಸಿ ಆಫೀಸಿಂದ ಇಲ್ಲಿ ಇಲ್ಲಿ ರೋಡ್ ಬರುತ್ತಲ್ಲ, ಕರೆಕ್ಟಾಗಿ ಇಲ್ಲಿ ಕ್ರಿಕೆಟ್ ಸ್ಟೇಡಿಯಂ ಆಪೋಸಿಟಲ್ಲಿ ಐತೆ ಎಸ್ ಆರ್ ಎಸ್ ಬೇಕ್ರಿ. ಆದರೆ ಇಲ್ಲಿ ಒಂದು ಬೇಜಾರು, ಏನು ಬೇಜಾರು ಅಂದರೆ ನೀವು ಇಲ್ಲಿ ಬರೀ ಕ್ಯಾಶ್ ಮಾತ್ರ ಕೊಡೋಕ್ಕಾಗೋದು, ಆನ್ಲೈನ್ ಪೇಮೆಂಟ್ ಇಲ್ಲಿ ಇಲ್ಲ. ಅದಕ್ಕೆ ನಮ್ಮ ರಾಘು ಅಲ್ಲಿ ಕ್ಯಾಶ್ ತಗೋ ಬರೋಕೆ ಅಲ್ಲೇ ಮುಂದೆ ಒಂದು ಅಂಗಡಿಗೆ ಹೋಗೋನೆ.
ದಯವಿಟ್ಟು.
ಗೈಸ್ ಇವತ್ತು ನಮ್ಮದು ಬ್ಯಾಡ್ ಲಕ್ಕು ಏನಂದರೆ ಅಲ್ಲಿ ಜಾಮನ್ ತಗೊಳಕ್ಕೆ ಇವನು ನಮ್ಮ ರಾಘು ಅಲ್ಲಿ ಕ್ಯಾಶ್ ಇಸ್ಕೊ ಬರಕ್ಕೆ ಹೋಗಿದ್ದ.
ಹಾ,
ಅಲ್ಲಿ ನೋಡಿದ್ರು ಕ್ಯಾಶ್ ಇಲ್ಲ ಅಂತ ಹೇಳಿದ್ರು. ಇನ್ನೇನು ಅನ್ಕೊಂಡು ಈಗ ಇಲ್ಲೇ ಎಗ್ ಪಪ್ಸ್ ಏನಾದ್ರು ತಿನ್ನೋಣ ಅಂತ ಈಗ ಇಲ್ಲೇ ಬೇಕ್ರಿಗೆ ಈಗ ಹೋಗ್ತಿದೀವಿ. ಒಂದೊಂದು ಎಗ್ ಪಪ್ಸ್ ತಿನ್ಕೊಂಡು ಆಮೇಲೆ ಡೈರೆಕ್ಟ್ ಪಿ ಜಿ ಕಡೆಗೆ ಬರೋಣ. ಏನಂತಿಲ್ಲ
ಪಿ ಜಿಲಿ ಫುಲ್ಲು ಕಂಬೈನ್ ಸ್ಟಡಿ ಮಾಡಬೇಕು.
ನೋಡಿ ನೋಡಿ ಟಾಪರ್ಸು ಹಿಂಗೆ ಗುರು, ಟೆಸ್ಟ್ ಮುಗ್ದಿದ್ರು ಓದೋದ್ರ ಬಗ್ಗೆ ಕಡೆ ಜ್ಞಾನ.
ಅದು ಚಕ್ರಮ್ಮು ನಾನದ. ಓ
<laughs> ನಾಗರಬಾವಿ ಎಲ್ಲಕ್ಕೂ
ಇಲ್ಲೇ.
ಹೋಗಿದ್ದ ದೇವಸ್ಥಾನಕ್ಕೆ ಹೋಗಿದ್ದ ಹಿಸ್ಟಾರಿಕಲ್ ವಿಸಿಟ್ಗೆ, ಇದು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ.
ಹಾ, ನಮ್ದು ಬೇರೆ historical visit.
just like when we said I do, and it's only you that can do it like that. Yeah, I like it with you. I like it with you. I like it with you. In the sand that we dance, we ain't got no plans. You.
Guys ಏನ್ ಅರ್ಜೆಂಟ್ ಆಗೈತೆ ಅಂದ್ರೆ ಗುರು, ಫಸ್ಟ್ ಉಯ್ಬೇಕು ಫಸ್ಟ್. ದಯಾ ಸ್ವಲ್ಪ ಬೇಗ ಬರ್ರಿ. ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು.
ಆರು ಏನ್ ಗೊತ್ತಾ ತಿಕ್ಕವ್ರೆ ಅದು.
ಕೊಲವರಿ ಕೊಲವರಿ ಕೊಲವರಿ. ಗಾಯ್ಸ್ ನೋಡಿ ಇವನ್ಗೇನೋ ಉರಿಯುತ್ತಂತೆ. ಮೂನು colour white.
ಒಂದು colour White white is colour.
Low low ಕೆಲ್ಸ ಐತೆ, ಸುಮ್ನಿರಲ್ಲ ನಮ್ಗೆ. ಅವಳು ಬ್ಲಾಕ್ ಹಾಕಿಲ್ಲ.
ಪಿ ಜಿಯಿಂದ ಡೈರೆಕ್ಟ್ ಈಗ ಮನೆಗೆ ಬಂದೆ. ಆ್ಯಕ್ಚುಲಿ ಸ್ವಲ್ಪ ಹೊತ್ತಾದ್ಮೇಲೆ ಬಂದೆ, ಅಲ್ಲ ಸ್ವಲ್ಪ ಹೊತ್ತಿಂದನೇ ಬಂದೆ, ಆದರೆ ಬ್ಲಾಗ್ ಏನೂ ಮಾಡಿರಲಿಲ್ಲ. ಇವಾಗ ನಮ್ಮಮ್ಮ ಈಗ ಟೀ ತಂದು ಕೊಟ್ಟವ್ರೆ. ಒಳಗಡೆ ಏನು ಸೆಕೆ ಗೊತ್ತಾ ಗುರು, ಅಪ್ಪ ಇರೋಕ್ಕೆ ಆಗ್ತಿಲ್ಲ. ಅದಕ್ಕೆ ಈಗ ನಾನು ಮತ್ತು ನಮ್ಮಮ್ಮ ಈಗ ಇಲ್ಲೇ ಹೊರಗಡೆ ಈಗ ಕೂತಿದ್ದೀವಿ. ತಣ್ಣ ಗಾಳಿ ಬೇರೆ ಬೀಸ್ತೈತೆ. ಇವಾಗ ಟೀ ಅಂದರೆ ಈ ತಣ್ಣ ಗಾಳಿ ಜೊತೆಗೆ ಟೀ ಹೆಂಗಿದೆ ಗೊತ್ತಾ, ಸಖತ್ತಾಗೈತೆ.
ಬಿಸಿ ಬಿಸಿ ಟೀ.
ಇನ್ನೇನು ಕೋಲ್ಡ್ ಟೀ ಮಾಡ್ತೀನಿ ನೀನು?
ಹ್ಮ್.
ಹಂಗಂತ ನಮಗೆ ಇಲ್ಲಿ ಚಾರ್ಲಿಗೆ ಫ್ರೆಂಡ್ ಸಿಕ್ಕೊಂಡ್ ಗುರು. ನೋಡಿ ಇಲ್ಲಿ ಹೆಂಗೈತೆ, ಇನ್ನ ನಾಯಿ ಸಿಕ್ಕೈತೆ, ಆದರೆ ನನ್ನ ಮಗ ಚಾರ್ಲಿನೇ ಫುಲ್ಲು ಇಗ್ನೋರ್ ಮಾಡ್ತಾನೆ. ನೋಡಿ ಇಲ್ಲಿ, ಅದು ಬಾ ಆಟಾಡೋಣ ಅಂತೆಲ್ಲ ಅನ್ನತ್ತದು. ನೋಡಿ ಬಾಲ ಅಲ್ಲಾಡ್ಸ್ಕೊಂಡು.
The thick of it, yeah. Take a second, breathe it in. Now out again. I'm still understanding just how you do the magic when you look at me. No, and I'm sailing inside your sea. Oh, and just like when we said I do, and it's only you who could do like that.